ಕಣಿಯಮ್ಮ ಕಣಿ, ಕಣಿಯಮ್ಮ ಕಣಿ, ನಿಮ್ಮೂರಾಗೆ ಇವತ್ತು ಕೊರವಂಜಿ ಬಂದಿದ್ದಾಳೆ ಕಣಿ ಹೇಳಕ್ಕೆ. ಎಲ್ಲ ನಮ್ಮ ಮನೆ ನಮ್ಮ ಊರಾಗಿಂದ ಎಲ್ಲ ಹೆಣ್ಮಕ್ಳೆಲ್ಲ ಬಂದು ಪೂಜೆಗೆ ಬಂದಿದ್ದಾರೆ. ನೀವೆಲ್ಲಾರು ಬರ್ಬೇಕು ಪೂಜೆಗೆ. ಜಯನಾಮ ಸಂವತ್ಸರದ್ದು Yugaadi ಪೂಜೆ ಅಂತೆ, ನೀವೆಲ್ಲಾರು ಬರ್ಬೇಕು. ಕಣಿಯಮ್ಮ ಕಣಿ. ಅವ್ವ, ನಿಮ್ಗೆ ನಾಗಪ್ಪನ್ ಪೂಜೆ ಮಾಡಿ ನಿಮ್ಗೆ ಕೂಸ್ ಬರ್ತದೆ. ನೀವು ಲಕ್ಷ್ಮಿ ಇದ್ದಾಳಲ್ಲ, ಲಕ್ಷ್ಮೀ ದೇವಿ, ನಮ್ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಇಷ್ಟ ಕಾಸು ಬರ್ತದೆ ನಿಮ್ಗೆ. ಅವ್ವ, ನಿಮ್ಗೆ ನಿಮ್ಮ ರುದ್ರ ಇದ್ದಾನಲ್ಲ ನಮ್ ಶಿವ, ನಮ್ ಶಿವನ್ ಪೂಜೆ ಮಾಡಿ ನಿಮ್ಮ ಯಜಮಾನ್ರ ಕೋಪ ಎಲ್ಲ ಹೋಗ್ಬಿಡ್ತದೆ. ಕಣಿಯಮ್ಮ ಕಣಿ, ಕಣಿ, ಎಲ್ಲಾರು ಪೂಜೆ ಬನ್ನಿ. ಕಣಿಯಮ್ಮ ಕಣಿ.
ಇವಾಗ ಕೊರವಂಜಿ ನಿಮ್ಮನ್ನೆಲ್ಲ ಪೂಜೆಗೆ ಬಾ ಅಂತ ಕರೆದಿದ್ದಾಳೆ. ಪೂಜೆಗೆ ಬರೋದು, ಪೂಜೆ ನಡೀತಿರೋದು ನನ್ನ ಮನೆಯಲ್ಲಿ. ಅದಕ್ಕೆ ನಾನು ಎಲ್ಲರನ್ನೂ, ನನ್ನ ಗೆಳತಿಯರನ್ನೆಲ್ಲ ಈ ಪೂಜೆಗೆ ಕರೆದಿದ್ದೀನಿ. ಅವರೆಲ್ಲ ಬಂದ್ಬಿಟ್ಟು ಈಗ ನಾ ಅದರ ಒಂದೇ ಒಂದು ಕಂಡೀಷನ್ನು ಈ ಪೂಜೆಗೆ ಏನು ಅಂದರೆ, ಯಾರು ಚೂಡಿದಾರು ಪ್ಯಾಂಟು ಶರ್ಟು ಹಾಕೊಂಡು ಬರೋ ಹಾಗಿಲ್ಲ ಅಂತ, ಎಲ್ಲರೂ ಸೀರೆನೇ ಉಟ್ಕೊಂಡ್ ಬರಬೇಕು ಅಂತ ಈ ಪೂಜೆಗೆ. ಹಾಗಾಗಿ ಅವರೆಲ್ಲ ಹೇಳಿದ್ದಾರೆ, ಆಯಿತು, ನಮ್ಮ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಸೀರೆ ಉಟ್ಕೊಂಡ್ ಬರ್ತೀವಿ ಅಂತ. ಸೊ ಒಬ್ಬೊಬ್ಬರೇ ಇವಾಗ ನಮ್ಮ ಮನೆ ಪೂಜೆಗೆ ಬರ್ತಾರೆ. ಮತ್ತೆ ಕವಿತಾ ಮತ್ತೆ ಉಮಾ ನನ್ನ ಗೆಳತಿಯರು, ಅವ್ರು ಅವ್ರನ್ನೆಲ್ಲ ಬರ್ಮಾಡ್ಕೋತಾರೆ. ಆದರೆ ನಾನು ಯಾಕೆ ಇಷ್ಟೊಂದು ಸೀರೆನೇ ಬೇಕು ಈ ಪೂಜೆಗೆ ಅಂತ ಹೇಳ್ತಾ ಇದ್ದೀನಿ ಅಂತ, ಅದಕ್ಕೆ ಇವಾಗ ಸೀರೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೀರೆ ಏನು ಅಂತ. ಸೀರೆ ಭಾರತೀಯ ಸಂಸ್ಕೃತಿಯ ಪ್ರತೀಕ. ಸೀರೆ ಮಹಿಳೆಯರ ಸೌಂದರ್ಯವನ್ನು ವರ್ಧಿಸುವ ಉಡುಪು. ಸೀರೆ ಅಂದರೆ ಒಂದು ಉದ್ದವಾದ ಆಯತಾಕಾರದ ಹೊಲಿಗೆ ಹಾಕಲಾರದ ಬಟ್ಟೆ. ಇದು ನಾಲ್ಕು, ಐದು, ಆರು, ಎಂಟು, ಒಂಬತ್ತು ಗಜದಲ್ಲಿ ಬೇರೆ ಬೇರೆ ಪ್ರಾಂತಗಳಲ್ಲಿ ಮಹಿಳೆಯರು ಉಪಯೋಗಿಸ್ತಾರೆ. ಈಗ ನಾವು ಸೀರೆ ಹೆಂಗೆ ಹೆಸರು ಬಂತು ಅಂತ ನೋಡೋಣ. ಸೀರೆ ಸಂಸ್ಕೃತದಲ್ಲಿ ಆ್ಯಕ್ಚುಲಿ ಉದ್ದವಾದ ಬಟ್ಟೆ, ಹೊಲಿದೇ ಇರೋ ಬಟ್ಟೆಗೆ ಶಾಟಿ ಅಂತ ಹೆಸರು. ನಾವು ಇವಾಗಲೂ ಕೇಳ್ತೀವಿ ಇದ್ರಲ್ಲಿ ಶಾಟಿ ಅನ್ನೋ ಶಬ್ದನ, ಶಾಟಿ ಅಂತ ಹೆಸರು. ಆಮೇಲೆ ಏನಾಯ್ತು, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಎಲ್ಲ ಬಂದಾಗ ಅವರು ನಮ್ಮ ಇಂಡಸ್ ಲ್ಯಾಂಗ್ವೇಜಸ್, ಬೇರೆದೆಲ್ಲ ಲ್ಯಾಂಗ್ವೇಜಸ್ ಬಂದಮೇಲೆ ಅವರು ಶಾಟಿನ ಹೋಗಿ ಸಾಡಿ ಅಂತ ಮಾಡಿದ್ರು. ಆಮೇಲೆ ಬ್ರಿಟಿಷರು ಯಾವಾಗ ನಮ್ಮ ದೇಶಕ್ಕೆ ಬಂದರು ಆವಾಗ ಅವರು ಇದನ್ನ ಡಿ ಅನ್ನೋದು ಕಷ್ಟ ಅವರಿಗೆ, ಡ ಅನ್ನೋದು, ಅದಕ್ಕೆ ಅವ್ರು ಸಾರಿ ಅಂತ ಮಾಡಿದ್ರು. ಹಾಗಾಗಿ ಅವತ್ತಿನಿಂದ ಇದಕ್ಕೆ ಸಾರಿ ಅಂತ ಹೆಸರು ಬಂದಿದೆ. ಬರೀ ಸಾರಿ ಒಂದೇ ಉಪಯೋಗ ಇಲ್ಲವಲ್ಲ ನಮಗೆ, ರವಿಕೆ ಅಥವಾ ಕುಬ್ಸ ಹೇಗೆ ಬಂತು ಅಂತಲೂ ನೋಡಬೇಕು.
ಆ್ಯಕ್ಚುಲಿ ಇದೇನಾಯ್ತು ಅಂದರೆ, ಚೋಳರ ಕಾಲದಲ್ಲಿ ಈ ಸೂಜಿ ಮತ್ತು ದಾರದಿಂದ ಆವಿಷ್ಕಾರ ಆಯಿತು, ಅದು ಎರಡು ಬಟ್ಟೆಗಳನ್ನ ಜೋಡಿಸಿ ಹೊಲಿಬೋದು ಅಂತ. ಆವಾಗ ಅವ್ರೇನು ಮಾಡಿದ್ರು ಅಂದರೆ, ಈ ಆಸ್ಥಾನದಲ್ಲಿರುವಂಥ ಮಹಾರಾಣಿಯರಿಗೆ ಮೈಗೆ ಸರಿಯಾಗಿ ಒಪ್ಪುವಂಥ ರವಿಕೆಗಳನ್ನು ಹೊಲಿಯೋದನ್ನು ಕಲಿತರು. ಅವ್ರು ಏನು ಮಾಡಿದ್ರು ಅಂದರೆ, ತಮ್ಮ ಕಾಲದಲ್ಲಿ ಇದು ಆವಿಷ್ಕಾರ ಆಗಿದೆ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ಗೆ ಅಥವಾ ಕುಪ್ಪಸಕ್ಕೆ ಚೋಳಿ ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕೆ ಇವತ್ತಿಗೂ ಚೋಳಿ ಹೋಗಿ ಚೋಲಿ ಅಂತ ಆಗಿದೆ. ಅದಕ್ಕೆ ಚೋಲಿ ಬೇಕಾದಷ್ಟು ಹಾಡುಗಳಿದೆ ಕುಪ್ಪಸಗಳ ಬಗ್ಗೆ, ಚೋಲಿ ಅಂತ ಆ ಬಗ್ಗೆ ನಿಮಗೆಲ್ಲ ಗೊತ್ತಿರೋಂಥ ಫೇಮಸ್ ಹಾಡುಗಳಿದೆ. ಆಮೇಲೆ ಇನ್ನೊಂದೇನಾಯ್ತು ಅಂದರೆ, ಸುಮ್ಮನೆ ಉದ್ದವಾದ ಬಟ್ಟೆ ಉಟ್ಕೋತಾ ಇದ್ರು ಹೆಂಗಸರು. ಆವಾಗ ಏನು ಮಾಡಿದ್ರು ಅಂದರೆ, ಈ ಸೆರಗಿರುತ್ತಲ್ಲ, ಸೆರಗಿನ ಕೊನೆ ಭಾಗ, ಎಂಡು ಭಾಗ, ಒಂದು ಸೀರೆ ಭಾಗಕ್ಕೆ ಅದು ಚೆನ್ನಾಗಿ ಸೌಂದರ್ಯ ವರ್ಧಿಸ್ಬೇಕು ಅಂತ ಇದಕ್ಕೆ ತುಂಬ ಏನಂದ್ರೆ ಅಲಂಕಾರಗಳನ್ನೆಲ್ಲ ಮಾಡಿ ಅದ್ರ ಸೌಂದರ್ಯನ ವರ್ಧಿಸಕ್ ಮಾಡಿದ್ರು. ಇದು ಯಾರ ಕಾಲದಲ್ಲಿ ನಡೀತು ಅಂದರೆ ಪಲ್ಲವರ ಕಾಲದಲ್ಲಿ, ಪಲ್ಲವರ ರಾಜ್ಯ ಆಳ್ತಾ ಇದ್ರು, ಆ ಕಾಲದಲ್ಲಿ ನಡೀತಾ ಇತ್ತು. ಅದಕ್ಕೋಸ್ಕರ ಸೀರೆ ಸೆರಗಿಗೆ ಅವ್ರು ತಮ್ಮ ನೆನಪಿರ್ಲಿ ಅಂತ ಹೇಳಿ ಪಲ್ಲು ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕೆ ಇವತ್ತಿಗೂ ಪಲ್ಲು ಅನ್ನೋ ಶಬ್ದ ಇದೆ, ಆದ್ರೆ ಅದು ಎದರಿಂದ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಅದು ಪಲ್ಲವರ ಕಾಲದಲ್ಲಿ ಆ್ಯಕ್ಚುಲಿ ಕಂಡಿಡಿದ ಕಾರಣ ಅದು ಪಲ್ಲು ಅಂತ ಬಂದಿದೆ. ಅದಕ್ಕೋಸ್ಕರ ಇವತ್ತೆಲ್ಲರಿಗೂ ನನ್ನ ಗೆಳತಿಯರಿಗೆಲ್ಲ ಈ Yugaadi ಪೂಜೆಗೆ ಸೀರೆ ಉಟ್ಕೊಂಬ ಅಂತ ಹೇಳಿದ್ದೀವಿ. ಅವರೆಲ್ಲ ಬರ್ತಾ ಇದ್ದಾರೆ. ಇವಾಗ ಉಮಾ ಮತ್ತು ಕವಿತಾ ಇವರಿಬ್ಬರು ಸೇರಿ ಅವ್ರನ್ನೆಲ್ಲ ಬರ್ಮಾಡ್ಕೊಂತ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನನಗೆ ತುಂಬಾ ಕೆಲಸ ಇದೆ ಒಳಗಡೆ.
ಮೊದಲನೆಯದಾಗಿ ತಮಿಳ್ ಅಯ್ಯರ್ ಸೀರೆ. ಇದು ತಮಿಳುನಾಡಿನಲ್ಲಿ ಮೊದಲನೆಯದಾಗಿ ತಮಿಳ್ ಅಯ್ಯರ್ ಸೀರೆ. ಇದು ತಮಿಳುನಾಡಿನಲ್ಲಿ ಅಯ್ಯರ್ ಪಂಗಡಕ್ಕೆ ಸೇರಿದಂತೆ ಮಹಿಳೆಯರು ಉಡುವ ಸಾಂಪ್ರದಾಯಿಕ ಸೀರೆ. ಇದಕ್ಕೆ ಒಂಬತ್ತು ಗಜದ ಸೀರೆ ಬೇಕಾಗುತ್ತದೆ. ಈ ಸೀರೆಯನ್ನು ಕಚ್ಚೆಯ ರೂಪದಲ್ಲಿ ಉಟ್ಟು ಸೆರಗು ಸೊಂಟದ ಭಾಗದಲ್ಲಿ ಸುತ್ತಿ ಎಡಭಾಗಕ್ಕೆ ಸಿಕ್ಕಿಸಲಾಗುತ್ತದೆ. ಹೀಗಾಗಿ ಈ ಸೀರೆಯಲ್ಲಿ ಸೆರಗಿನ ಸೌಂದರ್ಯ ಕಾಣಬಹುದಾಗಿದೆ.
ರಾಜಾರಾಣಿ ಸೀರೆ. ಈ ಸೀರೆ ಹೊಸ ಮಾದರಿಯ ಸೀರೆ. ಈ ಸೀರೆ ಗುಜರಾತಿ ಸೀರೆ ಉಡುವ ರೀತಿಯಲ್ಲಿ ಸೆರಗು ಬಲಭುಜದ ಮೇಲೆ ಬಂದು ಎಡಭುಜದ ಕೆಳಗೆ ಸಿಕ್ಕಿಸಿಕೊಳ್ಳಲಾಗುತ್ತದೆ. ಈ ಸೆರಗನ್ನು ಉದ್ದವಾಗಿ ಮಂಡಿ ಮುಟ್ಟುವಂತಿರಬೇಕು. ಆಮೇಲೆ ಸೆರಗಿನ ಒಂದು ತುದಿಯನ್ನು ಎಡಭುಜದ ಮೇಲೆ ಪಿನ್ ಹಾಕಬೇಕು. ಆಗ ವಿ ಆಕಾರದ ಸೆರಗು ಮುಂಭಾಗದಲ್ಲಿ ಕಾಣುವುದು. ಇದರಲ್ಲಿ ಸೆರಗಿನ ಸೌಂದರ್ಯ ಚೆನ್ನಾಗಿ ಕಾಣುವುದು.
ಓಸಾರಿ ಸೀರೆ. ಈ ಸೀರೆ ಶ್ರೀಲಂಕಾ ಅಥವಾ ಸಿಂಹಳ ದೇಶದಲ್ಲಿ ಉಡುವಂತ ಸೀರೆ. ಈ ಸೀರೆ ಉಡುವಾಗ ಸೆರಗನ್ನು ಮೊದಲು ಹೊದ್ದುಕೊಂಡು ಅದರ ಮೇಲೆ ಸೊಂಟಕ್ಕೆ ದಾರ ಕಟ್ಟಲಾಗುತ್ತದೆ. ಆಮೇಲೆ ನೆರಿಗೆಗಳನ್ನು ಮಾಡಿ ದಾರದ ಮೂಲಕ ಹೊರತರಲಾಗುತ್ತದೆ. ನೆರಿಗೆಗಳ ಮೇಲೆ ಉಡುಸೆರಗು ಅಂದರೆ ಸೀರೆಯ ಪ್ರಾರಂಭದ ಭಾಗ ಸುತ್ತಲಾಗುತ್ತದೆ. ಈ ಸೀರೆ ಹೊಸ ಮಾದರಿಯ ಸೀರೆ. ಉಟ್ಟುಕೊಳ್ಳುವ ರೀತಿಗೆ ಪೂರ್ಣ ವಿರುದ್ಧವಾಗಿದೆ. ಮೊದಲು ಸೆರಗು, ನಂತರ ನೆರಿಗೆ, ಕೊನೆಗೆ ಉಡುಸೆರಗೆ ಸಿಕ್ಕಿಸಿಕೊಳ್ಳ ಕೊಳ್ಳುವುದು.
ಗುಜರಾತಿ ಸೀರೆ. ಈ ಮಾದರಿಯ ಸೀರೆ ಗುಜರಾತ್, ರಾಜಸ್ಥಾನಗಳಲ್ಲಿ ಉಡುವಂಥ ಸಾಂಪ್ರದಾಯಿಕ ಸೀರೆ. ಈ ಸೀರೆ ಹೊಸ ಮಾದರಿಯ ಸೀರೆಯಂತೆಯೇ ನೇರಿಗೆಗಳಿದ್ದು ಸೆರಗು ಮಾತ್ರ ಬಲಭುಜದ ಮೇಲೆ ಬಂದು ಎಡಭುಜದ ಕೆಳಗೆ ತೆಗೆದುಕೊಂಡು ಸೊಂಟದ ಹಿಂದೆ ಸಿಕ್ಕಿಸಿಕೊಳ್ಳಲಾಗುತ್ತದೆ. ಹೀಗಾಗಿ ಈ ಸೆರಗಿನ ಸೌಂದರ್ಯ ಇದರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತದೆ. ಈ ತರದ ಸೀರೆ ಮದುವೆ ಹಾಗೂ ಆರತಕ್ಷತೆಗಳಿಗೆ ಉಟ್ಟುಕೊಳ್ಳಲು ತುಂಬಾ ಚೆನ್ನಾಗಿರುತ್ತದೆ.
ಅಸ್ಸಾಮಿ ಡ್ಯಾನ್ಸರ್ ಸೀರೆ. ಈ ರೀತಿಯ ಸೀರೆಯನ್ನು ಅಸ್ಸಾಂ ರಾಜ್ಯದಲ್ಲಿ ನೃತ್ಯಗಾತಿಯರು ಉಡುತ್ತಾರೆ. ಈ ಶೈಲಿಗೆ ನಾಲ್ಕು ಗಜದ ಸೀರೆ ಮಾತ್ರ ಸಾಕು. ಈ ಸೀರೆಯಲ್ಲಿ ನೆರಿಗೆಗಳಿಲ್ಲ. ಸೀರೆಯನ್ನು ದೇಹಕ್ಕೆ ಸುತ್ತಿ ಸೆರಗನ್ನು ಹಿಂಭಾಗದಿಂದ ತಂದು ಸೊಂಟದ ಸುತ್ತಲೂ ಸುತ್ತಲಾಗುತ್ತದೆ. ಹೀಗಾಗಿ ಸೆರಗಿನ ಸೌಂದರ್ಯ ತುಂಬಾ ಚೆನ್ನಾಗಿ ಕಾಣುತ್ತದೆ. ಈ ಸೀರೆಯ ವಿಶೇಷವೆಂದರೆ ಸೆರಗು ಭುಜದ ಮೇಲಿರದೆ ಸೊಂಟದ ಮೇಲಿರುತ್ತದೆ.
ಮಲಯಾಳಿ ಸೀರೆ. ಈ ಸೀರೆ ಕೇರಳ ರಾಜ್ಯದಲ್ಲಿ ಉಡುವಂಥ ಸಾಂಪ್ರದಾಯಿಕ ಸೀರೆ. ಈ ಸೀರೆಯ ಬಣ್ಣ ಯಾವಾಗಲೂ ಹಾಲಿನ ಕೆನೆಯದ್ದಾಗಿದ್ದು ಅಂಚಿಗೆ ಬಂಗಾರ ಬಣ್ಣದ ಜರಿ ಇರುತ್ತದೆ. ಈ ಸೀರೆಯಲ್ಲಿ ಸೆರಗನ್ನು ಎರಡೂ ತೋಳುಗಳ ಕೆಳಗೆ ಸುತ್ತಿ ಮುಂದೆ ನೇರಿಗೆಗಳನ್ನು ಮಾಡಿರುತ್ತಾರೆ. ಹೀಗಾಗಿ ಸೆರಗಿನಲ್ಲಿ ಒಂದು ಚಿಕ್ಕ ಪಟ್ಟಿ ಮುಂಭಾಗದಲ್ಲಿ ಕಾಣುತ್ತಿರುತ್ತದೆ.
ಕೊಂಡ ಸೀರೆ. ಈ ಮಾದರಿಯ ಸೀರೆ ಭಾರತದ ಮಧ್ಯಭಾಗದ ರಾಜ್ಯಗಳಲ್ಲಿ, ಆಂಧ್ರ ಹಾಗೂ ಒರಿಸ್ಸಾದ ಹಳ್ಳಿಗಳಲ್ಲಿ ಉಡುತ್ತಾರೆ. ಈ ಸೀರೆಯ ವಿಶೇಷತೆ ಎಂದರೆ ಸೆರಗು ಎಡಭುಜದ ಮೇಲೆ ಇರುತ್ತದೆ, ನೆರಿಗೆಗಳು ತುಂಬಾ ಕಡಿಮೆ ಇರುತ್ತದೆ. ಉದ್ದವಾದ ಸೆರಗನ್ನು ಎಡಭುಜದ ಮೇಲಿಂದ ಬಲ ಹಾಗೂ ಎಡ ತೋಳುಗಳ ಕೆಳಗೆ ಹಾಯಿಸಿ ಬಲಭುಜದ ಮೇಲೆ ತಂದು ಗಂಟು ಹಾಕಲಾಗುತ್ತದೆ.
ಮರಾಠಿ ಸೀರೆ. ಈ ಸೀರೆ ಮಹಾರಾಷ್ಟ್ರ ಹಾಗೂ ಉತ್ತರ ಕರ್ನಾಟಕದಲ್ಲಿ ಉಡುವಂಥ ಸಾಂಪ್ರದಾಯಿಕ ಸೀರೆ. ಇದು ಒಂಬತ್ತು ಗಜದ ಸೀರೆಯಿಂದ ಉಡಲು ಸಾಧ್ಯ. ಈ ಸೀರೆಯನ್ನು ಹೊಸ ಮಾದರಿಯ ಸೀರೆಯಂತೆ ಉಟ್ಟು ಕಚ್ಚೆಯನ್ನು ಮಾಡಿ ಸೊಂಟದ ಹಿಂಭಾಗದಲ್ಲಿ ಸಿಕ್ಕಿಸಲಾಗುತ್ತದೆ. ಈ ಸೀರೆ ಉಡುವವರು ಇದಕ್ಕೆ ಒಪ್ಪುವ ನತ್ತನ್ನು ಮೂಗಿನಲ್ಲಿ ಧರಿಸುತ್ತಾರೆ. ಇದು ಮಹಿಳೆಯರ ಸೌಂದರ್ಯ ವರ್ಧಿಸುವ ಸೀರೆಯಾಗಿ ಪ್ರಸಿದ್ಧವಾಗಿದೆ.
ಕೊಡಗಿನ ಸೀರೆ. ಈ ಸೀರೆ ಕರ್ನಾಟಕದ ಕೊಡಗಿನ ಪ್ರಾಂತ್ಯದ ಜನರು ಉಡುವ ಸಾಂಪ್ರದಾಯಿಕ ಸೀರೆ. ಈ ಸೀರೆಯಲ್ಲಿ ನೆರಿಗೆಗಳು ಹಿಂಭಾಗದಲ್ಲಿ ಇದ್ದು ಸೆರಗನ್ನು ಎರಡೂ ತೋಳುಗಳ ಕೆಳಗೆ ಹಾಯಿಸಿ ಹಿಂದಿನಿಂದ ಬಲಭುಜದ ಮೇಲೆ ತಂದು ಪಿನ್ ಮಾಡಲಾಗುತ್ತದೆ. ಹೀಗಾಗಿ ಇದು ಬೇರೆ ಮಾದರಿಯ ಸೀರೆಯಾಗಿ ಕಾಣುತ್ತದೆ.
ಮುಮ್ತಾಜ್ ಸೀರೆ. ಈ ಸೀರೆ ಹೊಸ ಮಾದರಿಯ ಸೀರೆ. ಈ ರೀತಿ ಸೀರೆಯನ್ನು ಉಡುವ ಮಾದರಿಯನ್ನು ಹಿಂದಿ ಚಲನಚಿತ್ರ ನಟಿ ಮುಮ್ತಾಜ್ ಮಹಿಳೆಯರಿಗೆ ಪರಿಚಯಿಸಿದರು. ಈ ಸೀರೆಯಲ್ಲಿ ನೀರಿಗೆಗಳು ಕಡಿಮೆ ಇದ್ದು ಉದ್ದವಾದ ಸೀ ಸೆರಗನ್ನು ಮತ್ತೊಂದು ಬಾರಿ ಸೊಂಟದ ಮೇಲೆ ಸುತ್ತಿಕೊಳ್ಳಲಾಗುತ್ತದೆ. ಆಮೇಲೆ ಸೆರಗನ್ನು ಎಡಭುಜದ ಮೇಲೆ ಹೊದ್ದುಕೊಳ್ಳಲಾಗುತ್ತದೆ. ಸೀರೆಯ ಕೊನೆಯ ಭಾಗ ಮುಂದೆ ಇದ್ದು ಮಹಿಳೆಯರ ಸೌಂದರ್ಯವನ್ನು ವರ್ಧಿಸಲು ಸಹಕಾರಿಯಾಗುತ್ತದೆ.
ಬೆಂಗಾಳಿ ಸೀರೆ. ಬೆಂಗಾಳಿ ಸೀರೆ ಪಶ್ಚಿಮ ಬಂಗಾಳ ಹಾಗೂ ಬಾಂಗ್ಲಾದೇಶದಲ್ಲಿ ಪ್ರಸಿದ್ಧಿಯಾಗಿದೆ. ಇದು ಒಂದು ಸಾಂಪ್ರದಾಯಿಕ ಸೀರೆ. ಈ ಸೀರೆಯಲ್ಲಿ ನೆರಿಗೆಗಳು ಒಂದೇ ತಿರುಗಿರದೆ ಒಂದು ಒಂದು ಬಾರಿ ಎಡಕ್ಕೆ, ಒಂದು ಬಾರಿ ಬಲಕ್ಕೆ ನೆರಿಗೆ ಮಾಡಲಾಗುತ್ತದೆ. ಸೆರಗು ಎಡಭುಜದಿಂದ ಬಲಗೈ ಕೆಳಗೆ ಬಂದು ಆಮೇಲೆ ಬಲಗೈ ಮೇಲೆ ಹಾಕಿಕೊಳ್ಳಲಾಗುತ್ತದೆ.
ಉತ್ತರ ಕರ್ನಾಟಕ ಸೀರೆ. ಇದು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸೀರೆ. ಈ ಸೀರೆಗೆ ಟೋಪ್ ಸೆರಗಿನ ಸೀರೆ ಎಂದು ಹೇಳುತ್ತಾರೆ. ಇದು ಉತ್ತರ ಕರ್ನಾಟಕದ ಸಂಸ್ಕೃತಿಯ ಪ್ರತೀಕ. ಈ ಸೀರೆಯನ್ನು ಹೊಸ ಮಾದರಿಯ ಸೀರೆಯಂತೆ ಉಟ್ಟು ತಲೆಯ ಮೇಲೆ ಸೆರಗು ಹಾಕಿಕೊಳ್ಳಲಾಗುತ್ತದೆ. ಹೀಗಾಗಿ ಬೆನ್ನಿನ ಭಾಗದಲ್ಲಿ ಸೆರಗಿನ ಸೌಂದರ್ಯವನ್ನು ಕಾಣಬಹುದಾಗಿದೆ.
ನೀವು ಎಲ್ಲ ನಮ್ಮ ಮನೆ ಪೂಜೆಗೆ ಇವತ್ತು ಬನ್ನಿ, ನಮ್ಮೆಲ್ಲರ ಜೊತೆಗೂ ಸೇರ್ಕೊಂಡು ಎಲ್ಲ ಚೆನ್ನಾಗಿ ಪೂಜೆ ಮಾಡಿ ಆಮೇಲೆ ಚೆನ್ನಾಗಿ ಊಟ ಮಾಡೋಣ ಇವಾಗ.
ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ವೀಣಾ ರಾಘವ್, ಪಾವನಗಂಗಾ, ಜ್ಯೋತಿ ಜ್ಯೋತಿ ವೀರ, ಸ್ಮಿತಾ ದೇಸಾಯಿ, ವೃದ್ಧಿ ವಿನಯ್, ಜಯಂತಿ ಗೋಪಾಲಕೃಷ್ಣ, ಶೈಲಾ ಭಟ್, ಕುಮುದಾ ಬೋರ್ಕರ್, ಅಶ್ವಿನಿ ಓಕೆ, ಅನು ಸಾರಿ ಅಂಜು, ಶೋಭಾ ಮುತ್ತೂರು, ಕಲ್ಯಾಣಿ ಮತ್ತು ನಿರೂಪಿಕೆ ನಿರೂಪಕಿಯರು ಉಮಾ ರಂಗಣ್ಣ ಮತ್ತು ಕವಿತಾ, ನಿರ್ದೇಶಕಿಯರು ಕಲ್ಯಾಣಿ ಮತ್ತು ವೀಣಾ ರಾಘವ್. ಧನ್ಯವಾದಗಳು.